ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮನೋಜ್ ಅವರು ಬೇಜಾರು ಮಾಡಿಕೊಂಡು ಮನೆಗೆ ಬರ್ತಾರೆ. ರೂಮ್ ಡೋರ್ನ ತಟ್ತಾ ಇದ್ದಾರೆ. ರೋಹಿಣಿ, ನಾನು ಮನೋಜ್ ಮನೆಗೆ ಬಂದಿದ್ದೀನಿ, ಬಾಗಿಲು ತೆಗಿ ರೋಹಿಣಿ, ರೋಹಿಣಿ ಬಾಗಿಲು ತೆಗಿ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಕೇಳಿಸ್ಕೊಂಡು ಶಾಂತಿಯವ್ರಿಗೆ ಬರ್ತಾರೆ. ಏ ಯಾಕೋ ಹಿಂಗೆ ಕಿರ್ಚಾಡ್ತಾ ಇದೆಯಾ ಅಂತ ಹೇಳಿದಾಗ ಮನೋಜವರು, ಅಮ್ಮ ಅವಾಗಿಂದ ಬಾಗಿಲು ತಟ್ತಾ ಇದ್ದೀನಿ, ರೋಹಿಣಿ ಬಾಗಿಲೇ ತೆಗಿತಾ ಇಲ್ಲ, ಅಮ್ಮ ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿದಾಗ ಶಾಂತಿಯವರು, ಏ ಸ್ವಲ್ಪ ಸುಮ್ಮನೆ ಇರೋ, ಏ ಗುಂಗ್ರಿ ಬಾಗಿಲು ತೆಗೆ, ಏ ಗುಂಗ್ರಿ ಬಾಗಿಲು ತೆಗೆ ಅಂತ ಜೋರಾಗಿ ಕುಡ್ತಾ ಇರ್ತಾರೆ. ಈಗ ಇಲ್ಲಿಗೆ ಮೀನಾ ಬರ್ತಾಳೆ. ಅತ್ತೆ ಏನಾಯ್ತತೆ, ಏನೋ ಸೌಂಡ್ ಆಯಿತು ಅಂತ ಹೇಳಿದಾಗ ಶಾಂತಿಯವರು, ಏ ಅದೆಲ್ಲ ನಿನಗೆ ಯಾಕೆ, ಅದನ್ನೆಲ್ಲ ನಾನು ನೋಡ್ಕೊತೀನಿ, ಕಾಫಿ ಕೇಳಿದೆ ತಂದ್ಕೊಟ್ಟೇನೆ ಅಂತ ಹೇಳಿದಾಗ ಮೀನಾ, ಮಾಡ್ಕೊಂಬರ್ತೀನತ್ತೆ ಅಂತ ಹೇಳಿದಾಗ ಶಾಂತಿಯವರು, ನೀನೇನು ಊಟಿಗೋಗಿ ಕಾಫಿ ಬೀಜ ತಂದು ಅದನ್ನು ರುಬ್ಬಿ ಮಾಡ್ಕೊಡ್ತಾ ಇದೆಯಾ, ಎಷ್ಟೊತ್ತೆ ಒಂದು ಕಾಫಿ ಮಾಡೋದು, ಹೋಗಿ ಕಾಫಿ ಮಾಡ್ಕೊಬಾರೆ ಹೇಳಿದಾಗ ಮೀನಾ ಸರಿ ಅತ್ತೆ ಅಂತ ಹೇಳಿ ಅಲ್ಲೇ ನಿಂತಿರ್ತಾಳೆ. ಈಗ ಇಲ್ಲಿಗೆ ಸೂರ್ಯ ಬರ್ತಾನೆ. ಏನೋ ನಡೀತಿರುವುದು ಅಂತ ಹೇಳಿದಾಗ ಮೀನಾ, ಈ ರೋಹಿಣಿಯವರು ಅವಾಗಿಂದ ಬಾಗ್ಲೇ ತೆಗಿತಾಳ ರೀ, ನನ್ಗೆ ಯಾಕೋ ತುಂಬ ಭಯ ಆಗ್ತಿದೆ ಅಂತ ಹೇಳಿದಾಗ ರೋಹಿಣಿ ಬಾಗ್ಲು ಓಪನ್ ಮಾಡ್ತಾರೆ. ಆಗ ಶಾಂತಿ, ಏ ಗುಂಗ್ರಿ ಎಷ್ಟೊತ್ತೆ ಬಾಗ್ಲು ತೆಗೆಯೋದು ಅಂತ ಹೇಳಿದಾಗ ರೋಹಿಣಿಯವರು, ಅತ್ತೆ ಮಾತ್ರೆ ತಗೊಂಡು ಮಲಗ್ಬಿಟ್ಟಿದ್ದೆ, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಅತ್ತೆ, ಅದಕ್ಕೆ ತೆಗಿಯೋಕ್ಕಾಗ್ಲಿಲ್ಲ ಅಂತ ಹೇಳಿದಾಗ ಶಾಂತಿಯವರು, ಹಾಂ ನಮ್ಮ ನಿದ್ದೆ ಎಲ್ಲ ಕೆಡಿಸ್ಬಿಟ್ಟು ನೀನು ಮಾತ್ರ ಚೆನ್ನಾಗಿ ನಿದ್ದೆ ಮಾಡು, ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ಅಂತ ಹೇಳಿದಾಗ ಸೂರ್ಯ, ಮಧ್ಯಾಹ್ನ ಎಲ್ಲ ಗೊರಕೆ ಹೊಡೆದ್ಬಿಟ್ಟು ರಾತ್ರಿ ನಿದ್ದೆ ಬಂದ್ರ ಎಲ್ಲಿ ಬರುತ್ತೆ ಅಂತ ಹೇಳಿದಾಗ ಮೀನಾ, ರೀ ಸ್ವಲ್ಪ ಸುಮ್ಮನೆ ಇರ್ರಿ. ಈಗ ಶಾಂತಿಯವರು, ಏ ಮನೋಜ ಬೇಗ ಹೋಗಿ ಸ್ನಾನ ಮಾಡ್ಕೊಬಾ, ನಾನು ಇಲ್ಲೇ ರೂಮ್ ಮುಂದೆನೇ ಕೂತಿರ್ತೀನಿ, ಆಯುಧ ಪೂಜೆ ಗಾಡಿ ತೊಳ್ದಂಗೆ ಮೆತ್ತಗೆ ತೊಳ್ಕೊಂಡಿರ್ಬೇಡ, ಬೇಗ ಸ್ನಾನ ಮಾಡ್ಕೊಂಬಾ ಅಂತ ಹೇಳಿ ರೋಹಿಣಿಗೆ ಮೂತಿ ತಿವಿತಾರೆ. ಇಲ್ಲಿ ಸೂರ್ಯ ಮತ್ತೆ ಮೀನಾ ಅಡುಗೆ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ. ಈಗ ಸೂರ್ಯ, ಅಪ್ಪಂದು ತಿಂಡಿ ಆಯ್ತಾ ಅಂತ ಹೇಳಿದಾಗ ಮೀನಾ, ರೀ ಅವರು ತಿಂಡಿ ತಿಂದು ಆ ಸ್ಕೂಲಿಗೆ ತಗೊಂಡೋಗಕ್ಕೆ ಊಟ ರೆಡಿಯಾಗಿದೆ ಅಂತ ಹೇಳಿದಾಗ ಸೂರ್ಯ, ನಿನ್ನಂಥ ಸೊಸೆ ಪಡೆಯೋದಕ್ಕೆ ನಮ್ಮಪ್ಪ ಪುಣ್ಯ ಮಾಡಿದ್ರು ಕಾಣೆ, ನೋಡು ನಾನು ಹೇಳ್ದಲೆ ಎಲ್ಲ ಮಾಡ್ತೀಯ ಅಂತ ಹೇಳಿದಾಗ ಮೀನಾ, ರೀ ಅವರು ನಿಮಗೆ ಮಾತ್ರ ಅಪ್ಪ ಅಲ್ಲ, ನನಗೂ ಅಪ್ಪ, ಅದಕ್ಕೆ ಎಲ್ಲ ಮಾಡ್ತೀನಿ. ರೀ ನಿಮಗೊಂದು ವಿಶೇಷ ಗೊತ್ತಾ, ನಾನಿವತ್ತು ಕನ್ಕನ್ನ ನೋಡೋದಿಕ್ಕೆ ಮನೆಗೆ ಹೋಗಿದ್ದೆ, ಅಲ್ಲಿ ಮಂಜು ಸಿಕ್ಕಿದ್ದ. ಆಗ ಸೂರ್ಯ, ಮಂಜುನ ಅದೇನೇ ವಿಶೇಷ? ಈಗ ಮೀನಾ, ಅದಲ್ಲ ರೀ ವಿಶೇಷ, ಮಂಜು ಒಂದು ವಿಷಯ ಹೇಳ್ದ ಅದು ವಿಶೇಷ. ರೋಹಿಣಿ ಕಾಗೆ ಸುಬ್ಬವ್ರ ಹತ್ರ ಬಡ್ಡಿಗೆ ಸಾಲ ತಗೊಂಡಿದ್ದಾರಂತೆ ಅಂತ ಹೇಳಿದಾಗ ಸೂರ್ಯಂಗೆ ಶಾಕ್ ಆಗುತ್ತೆ. ಪೌಡ್ರಮ್ಮ ಕಾಗೆ ಸುಬ್ಬನ ಹತ್ರ ದುಡ್ಡು ತಗೊಂಡಿದ್ದಾಳಂತ, ಆ ಪೌಡ್ರಮ್ಮಗೆ ಗೊತ್ತು ತಾನೆ ನನಗೂ ಕಾಗೆ ಸುಬ್ಬಂಗೂ ಆಗಲ್ಲ ಅಂತ, ಆದರೂ ಹೋಗಿ ಅವಳವ್ರ ಹತ್ರ ದುಡ್ಡು ತಗೊಂಡಿದ್ದಾಳ.
ಈಗ ಮೀನಾ, ರೀ ಹೌದು ರೀ, ನಾನು ಮಂಜುನ ಹತ್ರ ಸುಮಾರು ಸಲ ವಿಚಾರಿಸ್ದೆ, ಅವನು ಅದನ್ನೇ ಹೇಳಿದ್ದು ದುಡ್ಡು ತೊಗೊಂಡಿದ್ದಾರೆ ಅಂತ. ಈಗ ಸೂರ್ಯ, ಮೀನಾ ಇದರಲ್ಲಿ ಯಾವುದೋ ಬೇರೆ ವಿಷಯನೇ ಇದೆ, ಬರೀ ದುಡ್ಡಿನ ವ್ಯವಹಾರನೇ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಇದನ್ನು ಆದಷ್ಟು ಬೇಗ ಕಂಡುಹಿಡಿಬೇಕು ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಈಗ ರೋಹಿಣಿ ರಂಗನಾಥ್ ಅವ್ರ ಹತ್ರ ಮಾತಾಡಬೇಕು ಅಂತ ರಂಗನಾಥ್ ಅವ್ರ ಹತ್ರ ಬರ್ತಾಳೆ. ಮಾವ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿದಾಗ ರಂಗನಾಥರು, ಹೇಳ್ತಾಯಿ ಏನು ಮಾತಾಡಬೇಕಾಗಿತ್ತು ಅಂತ ಹೇಳಿದಾಗ ರೋಹಿಣಿ, ನನ್ನನ್ನು ಕ್ಷಮಿಸ್ಬಿಡಿ ಮಾವ, ಮಾವ ಇದನ್ನು ನನಗೋಸ್ಕರ ನಾನು ಮಾಡಲಿಲ್ಲ ಮಾವ, ಮನೋಜರ್ಗೋಸ್ಕರ ಮಾಡಿದ್ದು. ಛಾಯಾ ಅವರು ದುಡ್ಡು ಕೊಟ್ಟರು ಅಂತ ನಿಮ್ಮ ಕೈಲಿ ತಂದು ಕೊಟ್ಟಿದ್ರೆ ಸೂರ್ಯ ಅವರು ಅದನ್ನು ಮೂರು ಭಾಗ ಮಾಡಿ ಅಂತ ಹೇಳಿರೋರು. ಆ ಮೂರು ಭಾಗದಲ್ಲಿ ಮನೋಜವರು ಶೋರೂಮ್ನ ಓಪನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಮಾವ, ಅದಕ್ಕೆ ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಲಿಲ್ಲ. ಹೇಳಿದಾಗ ರಂಗನಾಥವರು, ನೋಡಮ್ಮ, ಪಕ್ಕದ ಮನೆಗೆ ಬೆಂಕಿ ಬಿದ್ದರೆ ಆ ಬೆಂಕಿನಲ್ಲಿ ನಮ್ಮನೆ ಬೆಳಕಾಯಿಸ್ಕೊತೀನಿ ಅನ್ನೋ ಬುದ್ಧಿ ನಿಂದು, ಈ ಬುದ್ಧಿನ ಮೊದಲು ಬಿಟ್ಬಿಡು ತಾಯಿ. ನಾನು ಸುಮಾರು ದಿನದಿಂದ ಹೇಳ್ತಾನೆ ಬರ್ತಾ ಇದ್ದೀನಿ ಎರಡನೇ ಶಾಂತಿ ಆಗಬೇಡ ಅಂತ. ನೋಡು, ಅತ್ತಿಗೆನ ತಾಯಿ ಸಮಾನ ಅಂತಾರೆ, ಆದರೆ ಈ ಮನೆಯಲ್ಲಿ ಹೆತ್ತ ತಾಯಿನೇ ಭೇದ ಭಾವ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ನೀನು ನಿನ್ನನ್ನು ಕೇಳಬೇಕಾ ಅಂತ ಹೇಳಿದಾಗ ರೋಹಿಣಿ, ಮಾವ ನೀವು ಹೇಳೋದು ನನಗೆ ಅರ್ಥ ಆಗ್ತಿದೆ, ಆದರೆ ಅತ್ತೆಗೆ ಸ್ವಲ್ಪ ಸಮಾಧಾನವಾಗಿರೋಕ್ಕೆ ಹೇಳಿ ಮಾವ ಅಂತ ಹೇಳಿದಾಗ ರಂಗನಾಥರು, ನೋಡು ತಾಯಿ, ಮಾಳ್ಗೆ ಆಗಲೇ ಬಿರುಕು ಬಿಡೋ ಹಾಗೆ ಮಾಡಿಬಿಟ್ಟಿದ್ಯಾ, ಆವಾಗ ಬೇಸಿಗೆಗಾಲ, ಆವಾಗ ಏನೂ ಆಗಲಿಲ್ಲ, ಈಗ ಮಳೆಗಾಲ, ಮಳೆ ಸೋರ್ತಾ ಇದೆ, ನಾನು ಏನೂ ಮಾಡೋಕ್ಕಾಗಲ್ಲ ತಾಯಿ, ಮಳೆಗೆ ನಿಂತ್ಕೊ ಅಂತ ಹೇಳೋಕ್ಕಾಗತ್ತಾ? ನೋಡೋಣ, ಎಲ್ಲ ತಣ್ಣಗಾಗಲಿ, ಆಮೇಲೆ ಶಾಂತಿ ಹತ್ರ ಮಾತಾಡಿ ನೋಡ್ತೀನಿ, ಎಲ್ಲ ಒಳ್ಳೇದಾಗಲಿ ತಾಯಿ ಅಂತ ಹೇಳಿ ರಂಗನಾಥ್ ಅವರು ಇಲ್ಲಿಂದ ಹೊರಡ್ತಾರೆ. ಈಗ ರೋಹಿಣಿ ಮನೆಯೊಳಗಡೆ ಬರ್ತಾಳೆ. ಏ ಗುಂಗ್ರಿ, ಎಲ್ಲೇ ಹೋಗಿದ್ದೆ ನೀನು ಅಂತ ಶಾಂತಿಯವರು ಕೇಳ್ತಾರೆ. ಆಗ ರೋಹಿಣಿ, ಅತ್ತೆ ಮಾವನ ಹತ್ರ ಮಾತಾಡಕ್ಕೆ ಹೋಗಿದ್ದೆ ಅಂತ ಹೇಳಿದಾಗ ಶಾಂತಿಯವರು, ನಿಮ್ಮ ಮಾವನ ಹತ್ರ ಮಾತಾಡೋಕ್ಕೆ ಯಾರೇ ಪರ್ಮಿಷನ್ ಕೊಟ್ಟಿದ್ದು ನಿನಗೆ? ನೀನು ಈಗಾಗಲೇ ಮಾತಾಡಿರೋ ಸಾಲ್ದ ಇನ್ನೂ ಮಾತಾಡಬೇಕಾ ಅಂತ ಶಾಂತಿಯವರು ಕೋಪ ಮಾಡಿಕೊಂಡು ರೂಮಿಗೆ ಹೋಗ್ತಾರೆ. ಇಲ್ಲಿ ಮೀನಾ ತಿಂಡಿ ರೆಡಿ ಮಾಡಿ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಈಗ ಶಾಂತಿಯವರು, ಏ ಮೀನಾ ತಿಂಡಿ ರೆಡಿಯಾಗಿದೆ ಅಂತ ನನಗೊಂದು ಮಾತು ಹೇಳ್ತೇನೆ ಅಂತ ಹೇಳಿದಾಗ ಸೂರ್ಯ, ದಿನ ಇದೇ ಟೈಮಿಗೆ ತಿಂಡಿ ರೆಡಿಯಾಗಿರೋದು, ಬಂದು ಪೋಡ್ಕೊಬೇಕಷ್ಟೇ, ಹೆಚ್ಚಿಗೆ ಮಾತಾಡಬಾರ್ದು ಅಂತ ಹೇಳಿದಾಗ ಶಾಂತಿ, ಏ ಮನೋಜ ಬಾರೋ ತಿಂಡಿ ತಿನ್ನು ಅಂತ ಮನೋಜನ ಕರೆದು ತಿಂಡಿ ಹಾಕೊಡ್ತಾರೆ. ಈಗ ಇಲ್ಲಿಗೆ ರೋಹಿಣಿ ಬರ್ತಾಳೆ. ಈಗ ಶಾಂತಿಯವರು, ಏ ಅಲ್ಲೇ ನಿಂತ್ಕೊಳ್ಳೆ, ನಿನ್ಗೇನು ಅರ್ಹತೆ ಇದೆ ಅಂತ ಇಲ್ಲಿ ಕೂತ್ಕೊಂಡು ಊಟ ಮಾಡಕ್ಕೆ ಬರ್ತಾ ಇದೆಯೇ ಅಂತ ಹೇಳಿದಾಗ ಮನೋಜರು, ಅಮ್ಮ ರೋಹಿಣಿ ಅಂತ ಹೇಳಿದಾಗ ಶಾಂತಿಯವರು, ಏ ಬಾಯಿ ಮುಚ್ಕೊಂಡು ತಿಂಡಿ ತಿನ್ನೋ, ಹೇಳಿದ್ ನಿನಗೆ ಅರ್ಥ ಆಗ್ತಾ ಇಲ್ವೇನೋ ಅಂತ ಹೇಳಿದಾಗ ರವಿ, ಅಮ್ಮ ನೀನು ಮಾಡ್ತಾ ಇರೋದು ತಪ್ಪು, ಅದಕ್ಕೆ ಏನು ಮಾಡಿದ್ದಾರೆ, ಬನ್ನಿ ಅದಕ್ಕೆ ತಿಂಡಿ ತಿನ್ನಿ ಅಂತ ಹೇಳಿದಾಗ ಶಾಂತಿಯವರು, ಏ ನಿಮ್ಮ ಬಾಯಿ ಮುಚ್ಕೊಂಡು ತಿಂಡಿ ತಿನ್ನೋ, ಜಾಸ್ತಿ ಮಾತಾಡಬೇಡ ಹೇಳಿದಾಗ ಸೂರ್ಯ, ಈ ಚಿಕ್ಕ ಮಕ್ಕಳು ಗೊಂಬೆಗಳನ್ನ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ಆ ಗೊಂಬೆ ಚೆನ್ನಾಗಿ ಓಡ್ತಾ ಇರುವಾಗ ಆಮೇಲೆ ಶೆಲ್ ಖಾಲಿ ಆದಮೇಲೆ ಅದನ್ನು ತೊಗೊಂಡು ಡಸ್ಟ್ಬಿನ್ಗೆ ಹಾಕ್ಬಿಡ್ತಾರೆ, ಹಂಗಾಯ್ತು ಈ ಮನೆ ಕತೆ ಅಂತ ಹೇಳಿದಾಗ ಮನೋಜರು ಯಾರಿಗೆ ಹೇಳ್ತಾ ಇದೆಯಾ ಅಂತ ಹೇಳಿದಾಗ ಶ್ರುತಿ, ಇನ್ಯಾರಿಗೆ, ನಿಮಗೆ ಹೇಳ್ತಾ ಇರೋದು, ಮಕ್ಕು ಕೊಡ್ದಂಗೆ ನಿಮಗೆ ಹೇಳ್ತಾ ಇಲ್ವಾ ಅಂತ ಹೇಳಿದಾಗ ಮನೋಜರು, ಗಂಡ ಹೆಂಡತಿ ಇಬ್ಬರು ನಾವೀಗ ಆಗೋದನ್ನೇ ಕಾಯ್ತಾ ಇದ್ರಲ್ಲ, ಇವಾಗ ನಿಮಗೆ ಸಂತೋಷನಾ ಅಂತ ಹೇಳಿದಾಗ ಮೀನಾ, ಮನೋಜ್ ಅವರೇ ಸ್ವಲ್ಪ ಬಾಯಿ ಮುಚ್ಕೊಂಡು ಊಟ ಮಾಡಿ ಬನ್ನಿ ರೋಹಿಣಿಯವರೇ, ನೀವು ತಿಂಡಿ ತಿನ್ನಿ ಅಂತ ಹೇಳಿದಾಗ ಶಾಂತಿಯವರು, ಏ ಮೀನಾ ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವೇನೆ ನಿನಗೆ? ಏ ಮನೋಜ ಸುಮ್ಮನೆ ತಿಂಡಿ ತಿಂದರೆ ಸರಿ, ಇಲ್ಲಾಂದರೆ ಮೂರೊತ್ತು ಈ ಮನೆಯಲ್ಲಿ ಉಪವಾಸ ಇರಬೇಕಾಗತ್ತೆ ಅಂತ ಹೇಳಿದಾಗ ಮನೋಜರು, ಏ ರವಿ ಚಟ್ನಿ ಕೊಡೋ ಅಂತ ಹೇಳಿ ಇಡ್ಲಿನ ತಿಂತಾರೆ. ಅಮ್ಮ ಪೊಂಗಲ್ ಹಾಕಮ್ಮ ಅಂತ ಹೇಳಿ ಪೊಂಗಲ್ನ ಕೂಡ ತಿಂತಾರೆ. ಈಗ ರೋಹಿಣಿಗೆ ಬೇಜಾರಾಗತ್ತೆ. ಪರವಾಗಿಲ್ಲ ಅತ್ತೆ, ನೀವು ನನ್ನನ್ನು ಮಾತಾಡ್ಸೋವರೆಗೂ ಈ ಮನೆಯಲ್ಲಿ ನಾನು ಒಂದು ತೊಟ್ಟು ನೀರು ಕೂಡ ಕುಡಿಯೋದಿಲ್ಲ, ಇಲ್ಲಿರೋರಿಗೆಲ್ಲ ನನ್ನ ಮೇಲೆ ಕನ್ಸರ್ನ್ ಇಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಸುಮ್ಮನೆ ಬಾಯಿ ಮಾತಿಗೆ ಕರೀತಾ ಇದ್ದಾರೆ. ನನಗೆ ತಾಯಿ ಇದ್ದಿದ್ರೆ ಅವರಿಗೆಲ್ಲ ಮಾಡ್ತಾ ಇರಲಿಲ್ಲ, ಏನು ಮಾಡೋದು, ನನಗೆ ತಂದೆನೂ ಇಲ್ಲ ತಾಯಿನೂ ಇಲ್ಲ, ಏನು ಮಾಡೋದಕ್ಕಾಗಲ್ಲ ಅಂತ ರೋಹಿಣಿಯವರು ಬೇಜಾರು ಮಾಡಿಕೊಂಡು ಕಸ್ತೂರಿಯವರ ಮನೆಗೆ ಬರ್ತಾರೆ. ಕಸ್ತೂರಿಯವರು ತಗೋ ರೋಹಿಣಿ ತಿಂಡಿ ತಿನ್ನು ಅಂತ ಚಪಾತಿ ಹಾಕ್ಕೊಡ್ತಾರೆ. ಆಗ ರೋಹಿಣಿಯವರು, ಇಲ್ಲ ಆಂಟಿ ಬೇಡ, ಅತ್ತೆ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ಅವರು ಮಾತಾಡೋವರೆಗೂ ಒಂದು ತುತ್ತು ಅನ್ನನೂ ತಿನ್ನಲ್ಲ ಅಂತ ಹೇಳಿದಾಗ ಕಲ್ಯಾಣಿಯವರು, ರೋಹಿಣಿ ನೀನು ಮಾಡಿದ್ದು ತಪ್ಪಲ್ವೇನಮ್ಮ, ಶಾಂತಿ ನಿನ್ನ ಮೇಲೆ ಹುಚ್ಚು ಪ್ರೀತಿ ಹುಚ್ಚು ಪ್ರೀತಿನೇ ಇಟ್ಕೊಂಡಿದ್ದಾಳೆ, ನೀನು ಅವಳಿಗೆ ಮೋಸ ಮಾಡಿಬಿಟ್ಟಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ, ನೀನು ಆ ದುಡ್ಡನ್ನು ಶಾಂತಿ ಕೈಲಿ ತಂದ್ಕೊಟ್ಟಿದ್ರೆ ಮನೋಜನ್ ಬಿಸ್ನೆಸ್ಗೆ ಅವಳು ಹೆಲ್ಪ್ ಮಾಡೋಳ ಅಂತ ಹೇಳ್ತಿದ್ಲ, ಅವಳು ಬಿಸ್ನೆಸ್ಗೆ ಹೆಲ್ಪ್ ಮಾಡೇ ಮಾಡೋಳು, ಆದರೆ ನೀನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದಾಗ ರೋಹಿಣಿ, ಹೌದು ಆಂಟಿ ನಾನು ಮಾಡಿದ ತಪ್ಪೆ ಅಂತ ಆ ಚಪಾತಿನ ಬಾಯಿಕೊಳಕ್ಕೆ ಹೋಗ್ತಾರೆ. ಕಣ್ಣೀರಾಗ್ತಾ ಆ ಚಪಾತಿನ ದೂರ ಇಡ್ತಾರೆ. ಈ ಕಡೆ ಮೀನಾ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಆಗ ರೌಡಿಗಳು ಬಂದು ಅದನ್ನೆಲ್ಲ ಕೆಡ್ಸಾಕ್ತಾರೆ. ಈಗ ಏ ತುಳಿಯೋಂಗಿದ್ರೆ ಹಾವಿನ ಎಡೆನೆ ತುಳಿ, ಹಾವಿನ ಬಾಲ ತುಳಿದು ದ್ವೇಷನ ಸಿಗಾಕ್ಸ್ಕೊಂಬೇಡ ಅಂತ ಹೇಳಿ ಆ ಫ್ಲವರ್ ಡೆಕೋರೇಷನ್ ಎಲ್ಲ ಹಾಳು ಮಾಡಿಬಿಡ್ತಾರೆ. ಇದರಿಂದ ಮೀನಾ.